ನಮಸ್ಕಾರ ಸ್ನೇಹಿತರೆ, Kalajyoti ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಭಾಜ್ಯತೆಯ ನಿಯಮಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಆ ಭಾಜ್ಯತೆಯ ನಿಯಮಗಳ ಆಧಾರದ ಮೇಲೆ ಯಾವ ರೀತಿ K SET ಅಲ್ಲಿ ಪ್ರಶ್ನೆಗಳು ಬರ್ತಾವ ಅನ್ನೋದನ್ನ ನೋಡೋಣ. ಭಾಜ್ಯತೆಯ ನಿಯಮದ ಆಧಾರದ ಮೇಲಿನ ಲೆಕ್ಕಗಳು. ಮೊದಲನೇ ಪ್ರಶ್ನೆ, ನಾಲ್ಕು ಐದು ಆರು ನಾಲ್ಕು ಎ ಮತ್ತು ಎರಡು. ಇಲ್ಲಿ ಈ ಸಂಖ್ಯೆ, ಇದೊಂದು ಸಂಖ್ಯೆ ಇದು ಮೂ ಈ ಸಂಖ್ಯೆ ಮೂರರಿಂದ ನಿಶೇಷವಾಗಿ ಭಾಗವಾಗಬೇಕಾದರೆ ಎ ಸ್ಥಾನದಲ್ಲಿ ಇರಬೇಕಾದ ಕನಿಷ್ಠ ಸಂಖ್ಯೆ ಅಂಕಿ ಯಾವುದು ಅಂತ ಕೇಳ್ಯಾರ. ಹಾ ನಮಗ ಮೂರರ ಭಾಜ್ಯತೆಯ ನಿಯಮ ಗೊತ್ತಲ್ಲ. ಈಗ ಮೂರರ ಭಾಜ್ಯತೆಯ ನಿಯಮ ಏನು ಹೇಳತ್ತಪ್ಪ ಅಂತಂದ್ರೆ, ಕೊಟ್ಟಂತ ಸಂಖ್ಯೆಯ ಒಟ್ಟು ಅಂಕಿಗಳನ್ನ ಕೂಡಿಸ್ಬೇಕು. ಒಟ್ಟು ಅಂಕಿಗಳ ಮೊತ್ತ ಇದ್ರೊಳಗೆ ನಾಲ್ಕೊಂದು ಅಂಕಿ, ಐದೊಂದು ಅಂಕಿ, ಆರು ಅಂಕಿ, ನಾಲ್ಕು ಅಂಕಿ, ಏನದೊಂದು ಅಂಕಿ ಈ ಜಗದಾಗ ಏನು ಬರುತ್ತಾ ಅಂತ ಗೊತ್ತಿಲ್ಲ ನಮಗೀಗ. ಅದನ್ನ ಕಂಡುಹಿಡಿಬೇಕಾಗಿರೋದು. ಎರಡೊಂದು ಅಂಕಿ ಇವನಷ್ಟು ಎ ಜಗದಾಗ ಒಂದು ಬಿಟ್ಟು ಉಳಿದಿದ್ದೆಲ್ಲ ಕೂಡಿಸಿದ್ರೆ ಏನಾಯ್ತು ನಮಗೆ? ನಾಲ್ಕು ಐದು ಒಂಬತ್ತು, ಒಂಬತ್ತು ಆರು ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಇಪ್ಪತ್ತೊಂದು, ಇಪ್ಪತ್ತೊಂದು. ಸೊ ಇಪ್ಪತ್ತೊಂದು ಮೂರರಿಂದ ಭಾಗ ಹೋಗುತ್ತಾ. ಹಾಂ, ಈಗ ನಮಗೆ ಕೊಟ್ಟಂಥ ಆಪ್ಷನ್ನಿಂದ ಹೋಗ್ಬೇಕು ನಾವು. ಜೀರೋ ಮೂರು ಒಂಬತ್ತು ಐದು ಅಂತ ಕೊಟ್ಟಾರ. ಸೊ ಈಗ ಕೊಟ್ಟಂಥ ಅಂಕಿಗಳ ಮೊತ್ತ ಇಪ್ಪತ್ತೊಂದು ಬಂದ್ಬಿಡ್ತು. ಇಪ್ಪತ್ತೊಂದು ಬ ಆಲ್ರೆಡಿ ಇಲ್ಲಿ ಐತಿ ಅಂದ್ರೆ ಎ ಜಾಗದಾಗ ನಾವು ಸೊನ್ನೆನೇ ಹಾಕಬೇಕು. ಮತ್ತು ನೆಕ್ಸ್ಟು ಮೂರು ಹಾಕಿದ್ರೆ ಇದ್ರ ವ್ಯಾಲ್ಯೂ ಏನಾಗುತ್ತೆ? ಇಪ್ಪತ್ನಾಲ್ಕು ಆಗುತ್ತೆ. ಅದು ಕೂಡ ನಾಲ್ಕರಿಂದ ಭಾಗ ಆಗುತ್ತೆ. ಆದ್ರೆ ಅವ್ರು ನಮಗೆ ಕನಿಷ್ಠ ಸಂಖ್ಯೆ ಅಂತ ಒಂದು ಪದ ಬಳಸಲಿಲ್ಲ ಅಂದಿದ್ರೆ ಸೊನ್ನೆ ಮತ್ತು ಮೂರು ಎರಡೂ ಸರಿ ಆಗ್ತಿದ್ವು. ಉತ್ತರ ಕನಿಷ್ಠ ಅಂದ್ರೆ ಅದಕ್ಕೆ ಸೊನ್ನೆ ಜೀರೋ ಉತ್ತರ ಆಗುತ್ತೆ. ಎ ಜಾಗದಾಗ ಜೀರೋ ವ್ಯಾಲ್ಯೂ ಬರಬೇಕು. ಈ ಜೀರೋ ಹಾಕೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ, ಇಲ್ಲಿ ಇಪ್ಪತ್ತೊಂದೇ ಇರುತ್ತೆ. ಇಪ್ಪತ್ತೊಂದು ಮೂರಿಂದ ನಿಶೇಷವಾಗಿ ಭಾಗ ಹೋಗುತ್ತೆ. ಹಾಗಾಗಿ ಎ ಜಾಗದಲ್ಲಿರಬೇಕಾದ ಅಂಕಿ ಸೊನ್ನೆ ಆಗುತ್ತೆ. ನಾಲ್ಕು ಲಕ್ಷದ ಐವತ್ತಾರು ಸಾವಿರದ ನಾಲ್ಕುನೂರ ಎರಡು ಅನ್ನೋ ಸಂಖ್ಯೆ ಮೂರರಿಂದ ನಿಶೇಷವಾಗಿ ಭಾಗವಾಗುತ್ತದೆ. ಇದೇ ಸಂಖ್ಯೆ ಇದೇ ಸಂಖ್ಯೆ ನಾಲ್ಕರಿಂದ ಭಾಗವಾಗಲು ಎ ಸ್ಥಾನದಲ್ಲಿ ಇರಬೇಕಾದ ಕನಿಷ್ಠ ಸಂಖ್ಯೆ ಅಂತ ಕೇಳಿ. ಇಲ್ಲಿ ಕ ಕನಿಷ್ಠ ಅಂದ್ರೆ ನಮ್ಗೆ ಏನು ಗೊತ್ತು? ನಾಲ್ಕರ ಭಾಜ್ಯತೆ ನೀವು ಆಲ್ರೆಡಿ ತಿಳ್ಕೊಂಡು ನಾವು. ಕೊನೆಯ ಎರಡು ಸ್ಥಾನ ಬಿಡಿ ಮತ್ತು ಹತ್ತರ ಸ್ಥಾನದಾಗಿರುವ ಸಂಖ್ಯೆಗಳು, ಕೊನೆಯ ಎರಡು ಸಂಖ್ಯೆಗಳು ಏನ ನಾಲ್ಕರಿಂದ ಭಾಗ ಆದರೆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಆಗುತ್ತಾ ಅಂದಿದ್ರು. ಸೊ ನಮಗೆ ಇಲ್ಲಿ ಆಪ್ಷನ್ನು ಎರಡು ಐದು ಒಂದು ಮೂರು ಕೊಟ್ಟರೆ ಆಪ್ಷನ್ ಹಾಕ್ಕೊಂತ ಹೋಗ್ಬೇಕು ನಾವು. ಎ ಜಾಗಕ್ಕೆ ಎರಡು ಹಾಕಿದ್ರೆ ಇಪ್ಪತ್ತೆರಡು ಆಗುತ್ತೆ. ಸೊ ಇಪ್ಪತ್ತೆರಡು ನಾಲ್ಕರಿಂದ ಭಾಗ ಹೋಗಂಗಿಲ್ಲ. ಎ ಜಾಗಕ್ಕೆ ಬಿ ಒಂದು ಹಾಕಿದ್ರೆ ಹನ್ನೆರಡು ಆಗ್ಬಿಡುತ್ತೆ. ಹನ್ನೆರಡು ನಾಲ್ಕರಿಂದ ಭಾಗ ಹೋಗುತ್ತಾ? ಹೌದು. ಎ ಜಾಗಕ್ಕೆ ಐವತ್ತು ಐದು ಹಾಕಿದ್ರೆ ಐವತ್ತೆರಡು ಆಗುತ್ತೆ. ಐವತ್ತೆರಡು ನಾಲ್ಕರಿಂದ ಭಾಗ ಹೋಗಲ್ಲ. ಎ ಜಾಗಕ್ಕೆ ಮೂರು ಹಾಕಿದ್ರೆ ಮೂವತ್ತೆರಡು ಹಾಂ ಹೋಗುತ್ತೆ ನಾಲ್ಕರಿಂದ. ಆದ್ರೆ ಅವ್ರೇನಂದ್ರೆ ಕನಿಷ್ಠ ಸಂಖ್ಯೆ ಅಂತ ಕೇಳಿ. ಈಗ ಎರಡು ಒಂದು ಮತ್ತು ಮೂರು ಎರಡು ಸರಿ ಉತ್ತರಕ್ಕವು. ಆದರೆ ಕನಿಷ್ಠ ಸಂಖ್ಯೆ ಅನ್ನೋ ಕಾರಣಕ್ಕೆ ಒಂದು ಹಾಕ್ ಒಂದು ಉತ್ತರ ಆಗುತ್ತೆ. ಒಂದು ಹಾಕಿದ್ರೆ ಎ ಜಾಗದಾಗ ಹನ್ನೆರಡು ಆಗುತ್ತೆ. ಹನ್ನೆರಡು ನಾಲ್ಕರಿಂದ ನಿಶೇಷವಾಗಿ ಭಾಗವಾಗುತ್ತಾ. ಇದೇ ಸೇಮ್ ಸಂಖ್ಯೆ ಎಂಟರಿಂದ ಭಾಗ ಹೋಗ್ಬೇಕಂದ್ರೆ, ಈಗ ನಾಲ್ಕರಿಂದ ಭಾಗ ಹೋಗ್ಬೇಕಾದ್ರೆ ಕೊನೆಯ ಎರಡು ಸಂಖ್ಯೆಗಳನ್ನು ನೋಡಬೇಕು. ಎಂಟರಿಂದ ಭಾಗ ಹೋಗ್ಬೇಕಾದ್ರೆ ಕೊನೆಯ ಮೂರು ಸಂಖ್ಯೆಗಳನ್ನು ನೋಡಬೇಕು. ಕೊನೆಯ ಮೂರು ಸಂಖ್ಯೆ ಆಪ್ಷನ್ ಎರಡು ಒಂದು ಮೂರು ಐದು. ಹಾಂ, ಈಗೆಲ್ಲೇ ಒಂದು ಹಾಕಿದ್ರೆ ಏನಾಯಿತು? ಹನ್ನೆರಡು ಆಗುತ್ತೆ. ಎಂಟರಿಂದ ಭಾಗ ಹೋಗಂಗಿಲ್ಲ.
ಐದು ಹಾಕ್ಕೊಂಡ್ರೆ ಐವತ್ತೆರಡು, ಇದು ಕೂಡ ಎಂಟರಿಂದ ನಾಲ್ಕುನೂರ ಐವತ್ತೆರಡು ಆಗುತ್ತೆ, ಎಂಟರಿಂದ ಭಾಗ ಹೋಗಂಗಿಲ್ಲ. ಅದೇ ಜಾಗಕ್ಕೆ ಮೂರು ಹಾಕ್ಕೊಂಡ ಕಾರಣಕ್ಕೆ ನಾವಿಲ್ಲಿ ಭಾಗಿಸಿದ್ ನೋಡ್ರಿ, ಎಂಟು ಐದಲೇ ನಲವತ್ತು, ಮೂರು ಉಳೀತು, ನಲವತ್ತು ಮೂರಲ್ಲಿ ಮೂರು ನಲ್ವತ್ತು ಕಳೆದ್ರೆ ಮೂರು ಉಳೀತು, ಎರಡು ಹಾಕ್ಕೊಂಡ್ವಿ, ಎಂಟು ನಾಲ್ಕಲೇ ಮೂವತ್ತೆರಡು. ಸೊ ನಿಶೇಷವಾಗಿ ಭಾಗ ಹೋಗ್ಬೇಕಾದ್ರೆ ಅತ್ಯಂತ ಕನಿಷ್ಠ ಸಂಖ್ಯೆ ಯಾವುದು? ಮೂರು. ಎ ಜಾಗದಾಗ ಮೂರು ಬಂದರೆ ಇದು ಸರಿಯಾದ ಉತ್ತರ ಆಗುತ್ತಾ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ನು, ಈ ಎಂಟು ಎರಡು ಮೂರು ಸ್ಟಾರ್ ನಾಲ್ಕು, ಇದೊಂದು ಸಂಖ್ಯೆ ಇದು. ಇದು ಒಂಬತ್ತರಿಂದ ಭಾಗವಾಗಬೇಕಾದ್ರೆ ಸ್ಟಾರ್ ಜಾಗದಾಗ ಏನಿರಬೇಕು, ಸ್ಟಾರ್ ಸ್ಥಾನದಲ್ಲಿ ಏನು ಬರಬೇಕು ಅಂದ್ರೆ ಸೇಮ್ ಮೂರರ ಭಾಜ್ಯತೆ ನಿಯಮ ಒಂಬತ್ತರ ಭಾಜ್ಯತೆ ನಿಯಮ ಒಂದೇ ಅಂತ ಹೇಳಿದ್ವಿ. ಒಂಬತ್ತರ ಭಾಜ್ಯತೆ ನಿಯಮ ಏನಪ್ಪ ಅಂದರೆ ಕೊಟ್ಟಂಥ ಸಂಖ್ಯೆಯ ಅಂಕಿಗಳು ಅಂಕಿಗಳನ್ನು ಕೂಡಿಸ್ಬೇಕು ಅಂತ ಹೇಳಿದ್ವಿ. ಇದರೊಳಗೆ ಎಂಟು ಎರಡು ಮೂರು ನಾಲ್ಕು ಗೊತ್ತಿರೋ ಅಂಕಿಗಳು, ಸ್ಟಾರ್ ಜಾಗದಾಗ ಏನೈತೆ ಅಂತ ನಮಗೆ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು. ಸೊ ಕೊಟ್ಟಂಥ ಅಂಕಿಗಳನ್ನು ಕೂಡಿಸ್ಕೊಂಬಿಡೋಣ ನಾವು. ಕೊಟ್ಟಂಥ ಅಂಕಿಗಳನ್ನು ಕೂಡಿಸ್ಕೊಂಡ್ರೆ ಎಂಟು ಎರಡು ಹತ್ತು, ಹತ್ತು ಮೂರು ಹದಿಮೂರು, ಹದಿಮೂರು ನಾಲ್ಕು ಹದಿನೇಳು ಆಯಿತು. ಸ್ಟಾರ್ ಜಾಗದಾಗ ನಮಗೆ ಗೊತ್ತಿಲ್ಲ, ಎಕ್ಸ್ ಹಾಕ್ಕೊಳ್ಳೋಣ. ಸೊ ಈಗ ಅವ್ರು ಕೊಟ್ಟ ಈಗ ಒಂಬತ್ತರಿಂದ ಭಾಗ ಹೋಗ್ಬೇಕಂದ್ರೆ ಇಲ್ಲಿ ಆಲ್ರೆಡಿ ಹದಿನೇಳು ಐತಿ. ನೆಕ್ಸ್ಟ್ ಒಂಬತ್ತರಿಂದ ಭಾಗ ಹೋಗ್ಬೇಕಂದ್ರೆ ಒಂಬತ್ತು ಒಂಬತ್ತೊಂದಲೇ ಒಂಬತ್ತು, ಇದು ಒಂಬತ್ತಕ್ಕಿಂತ ಜಾಸ್ತಿ ಆಗ್ಬಿಟ್ಟೈತೆ. ನೆಕ್ಸ್ಟ್ ಸ್ಟೆಪ್ ಏನು, ಒಂಬತ್ತು ಎರಡಲೇ ಹದಿನೆಂಟು. ಸೊ ಈಗ ಹದಿನೆಂಟು ಆಗಕ್ಕೆ ಎಷ್ಟು ಕಡಿಮೆ ಐತಿ? ಇದು ಒಂದು ಕಡಿಮೆ ಐತಿ. ಹದಿನೇಳು ಒಂದು ಹದಿನೆಂಟು, ಹದಿನೆಂಟು ಆದರೆ ಈ ಸ್ಟಾರ್ ಜಾಗದಾಗ ಒಂದು ಅನ್ನೋದು ಬಂದರೆ ಇದಷ್ಟು ಕೂಡಿಸಿದ್ರೆ ಹದಿನೆಂಟು ಆಗುತ್ತಾ. ಆ ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತಾ. ಆದ ಕಾರಣಕ್ಕೆ ಇದು ಎಂಬತ್ತೆರಡು ಸಾವಿರದ ಮುನ್ನೂರ ಹದಿನಾಲ್ಕು ಅನ್ನೋ ಸಂಖ್ಯೆ ಒಂಬತ್ತರಿಂದ ನಿಶೇಷವಾಗಿ ಭಾಗ ಹೋಗುತ್ತೆ. ಅದಕ್ಕೆ ಸರಿಯಾದ ಉತ್ತರ ಡಿ ಆಪ್ಷನ್ ಅನ್ನೋದು ಸರಿಯಾದ ಉತ್ತರ ಆಗೈತಿ. ಇದೇ ಥರ ಇದೇ ಪ್ರಶ್ನೆ ಇದೇ ಇದೇ ಪ್ರ ಇದು ಏನೋ ಸಂಖ್ಯೆಗೆ ನಾಲ್ಕರಿಂದ ಭಾಗ ಹೋಗ್ಬೇಕಾದ್ರೆ ಸ್ಟಾರ್ ಜಾಗದಾಗ ಏನಿರಬೇಕು ಅಂತ ಕೇಳ್ಯಾರ. ಆಪ್ಷನ್ ಎ ಸೊನ್ನೆ, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಎಂಟು. ಈ ಜಾಗಕ್ಕೆ ಸೊನ್ನೆ ಹಾಕಿದ್ರೆ ಜೀರೋ ನಾಲ್ಕು ಆಗುತ್ತೆ. ಹಾಂ, ನಾಲ್ಕು ಜೀರೋ ನಾಲ್ಕು ನಾಲ್ಕರಿಂದ ಕೊನೆ ಎರಡು ಸಂಖ್ಯೆಗಳು ಭಾಗ ಹೋಗ್ಬೇಕಲ್ಲ, ಸೊ ಇದು ಸರಿಯಾದ ಉತ್ತರ. ಎರಡು ಹಾಕಿದರೆ ಇಪ್ಪತ್ನಾಲ್ಕು ಆಗುತ್ತೆ, ಇಪ್ಪತ್ನಾಲ್ಕು ಕೂಡ ನಾಲ್ಕರಿಂದ ಭಾಗ ಹೋಗುತ್ತೆ. ನೆಕ್ಸ್ಟ್ ನಾಲ್ಕು ಹಾಕಿದ್ರೆ ನಲವತ್ನಾಲ್ಕು ಆಗುತ್ತೆ, ನಲವತ್ನಾಲ್ಕು ಸಹ ನಾಲ್ಕರಿಂದ ಭಾಗ ಆಗುತ್ತೆ. ಈಗ ನಾವೆಲ್ಲ ಆಪ್ಷನನ್ನು ನೋಡ್ಕೊ ನೋಡ್ತಾ ನೋಡ್ತಾ ಹೋದಾಗ ಏನಾಯಿತು, ಈ ಕೊಟ್ಟಂಥ ಸ್ಟಾರ್ ಜಾಗದಾಗ ಜೀರೋ ಹಾಕಿದ್ರು ಇದು ನಾಲ್ಕರಿಂದ ಭಾಗ ಹೋಗುತ್ತಾ, ಎರಡು ಹಾಕಿದ್ರು ನಾಲ್ಕರಿಂದ ಭಾಗ ಹೋಗುತ್ತಾ, ನಾಲ್ಕು ಹಾಕಿದ್ರು ನಾಲ್ಕರಿಂದ ಭಾಗ ಹೋಗುತ್ತೆ, ಎಂಟು ಹಾಕಿದ್ರು ನಾಲ್ಕರಿಂದ ಭಾಗ ಹೋಗುತ್ತಾ. ಇಂಥ ಸಮಯದಲ್ಲಿ ನಾಲ್ಕು ಆಪ್ಷನ್ ಸರಿ, ಆದ್ರೆ ಅವ್ರು ಏನಂದಾರ ಕನಿಷ್ಠ ಸಂಖ್ಯೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಹಂಗಾರೆ ಕನಿ ನಾಲ್ಕು ಸರಿಯಾದರೂ ಕೂಡ ಕನಿಷ್ಠ ಅಂದ್ರೆ ಅಂದ್ರೆ ಇದ್ರೊಳಗಿರೋ ಅತಿ ಚಿಕ್ಕದು ಕನಿಷ್ಠ ಯಾವುದು ಸೊನ್ನೆ. ಆದ ಕಾರಣಕ್ಕೆ ಆಪ್ಷನ್ ಎ ಅನ್ನೋದು ಸರಿಯಾದ ಉತ್ತರ. ಅದೇ ಇಲ್ಲೇ ಗರಿಷ್ಠ ಅಂದಿದ್ರೆ ಎಂಟು ಸರಿ ಆಗ್ತಿತ್ತು ಅವಾಗ. ಇದೇ ಸಂಖ್ಯೆ ಐದರಿಂದ ಭಾಗವಾಗ ಆಗಬೇಕಾದ್ರೆ ಸ್ಟಾರ್ ಜಾಗದಾಗ ಏನಿರಬೇಕು ಅಂತ ನೆಕ್ಸ್ಟ್ ಕ್ವಶನ್ ಕೇಳ್ಯಾರ. ಆದರೆ ಈ ತಕ್ಷಣ ನಿಮ್ಗೆ ಏನಾಗಬೇಕು, ಐದರ ಭಾಜ್ಯತೆಯ ನಿಯಮ ನೆನಪಿಗೆ ಬರಬೇಕು. ಐದರ ಭಾಜ್ಯತೆಯ ನಿಯಮ ಏನು ಹೇಳುತ್ತಪ್ಪ ಅಂದರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರಬೇಕು. ಸೊ ನೋಡಿದ ತಕ್ಷಣ ಏನಾಗುತ್ತಿದು, ನಿಯಮ ಪರ್ಫೆಕ್ಟ್ ಗೊತ್ತಿದ್ರೆ ಏನಾಗುತ್ತೆ, ಇಲ್ಲಿ ಸಾಧ್ಯನೇ ಇಲ್ಲ. ಈ ಜಾಗಕ್ಕೆ ಸ್ಟಾರ್ ಜಾಗಕ್ಕೆ ಏನು ಹಾಕಿದ್ರೂ ಕೂಡ ಈ ಸಂಖ್ಯೆ ಐದರಿಂದ ಭಾಗ ಹೋಗಲ್ಲ. ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಸೊನ್ನೆರೆ ಇರ್ಬೇಕು, ಬಿಟ್ಟರೆ ಐದು, ಇವೆರಡರಾಗ ಒಂದು ಇರಬೇಕಿಲ್ಲಿ ಬಿಡಿ ಸ್ಥಾನದಾಗ. ಸೊ ಇಲ್ಲಿ ಏನೈತಿ, ನಾಲ್ಕು ಐತಿ. ಹಾಗಾದ್ರೆ ಈಗ ಈಜಿ ಸ್ಟಾರ್ ಜಾಗ ಸೊನ್ನೆ ನಾಲ್ಕು ಹಾಕಿದ್ರು ಬರಲ್ಲ, ಐದು ಹಾಕಿದ್ರು ಬರಲ್ಲ, ಸೊನ್ನೆ ಹಾಕಿದ್ರು ಏನು ಹಾಕಿದ್ರು ಬರಲ್ಲ. ಈ ಇದು ನಿಶೇಷವಾಗಿ ಐದರಿಂದ ಭಾಗ ಹೋಗುವಂಥ ಸಂಖ್ಯೆ ಅಲ್ಲ, ಆದ್ದರಿಂದ ಯಾವುದೂ ಸಾಧ್ಯವಿಲ್ಲ ಅಂತ ಬರೀಬೇಕು. ಮತ್ತು ನಾನು ಆಪ್ಷನ್ ಹಾಕಿ ನೋಡಬೇಕು ಅಂದರೆ ಬೇಗ ಬರುತ್ತಂದ್ರೆ ಇದು ಆಪ್ಷನ್ಕಿನ್ನ ವೇಗವಾಗಿದ್ದು. ಈಗ ಬಿಡಿ ಸ್ಥಾನದಾಗ ಸೊನ್ನೆ ಇರಬೇಕು, ನಮ್ಗೆ ಸ್ಟಾರ್ ಎದಕ್ಕೆ ಬೇಕಿಲ್ಲ, ಬಿಡಿ ಸ್ಥಾನದ ಮೇನ್ ನೋಡ್ಕೊಂಬಿಡ್ಬೇಕು. ನಿಮಗೆ ನಿಯಮ ಪರ್ಫೆಕ್ಟ್ ಇರುತ್ತಲ್ಲ, ಸಾಧ್ಯವಿಲ್ಲ ಅಂತ ಡೈರೆಕ್ಟ್ ಹಾಕ್ಕೊಂಡು ಒಂದೆರಡು ಮೂರು ಸೆಕೆಂಡ್ನಾಗ ಮುಗಿದು ಹೋಗುತ್ತೆ ಇದೊಂದು ಕ್ವಶನ್. ಈ ಥರ ಕ್ವಶನ್ ಬಂದರೆ ಬಹಳ ವೇಗವಾಗಿ ನೀವು ಮಾಡ್ಬೋದು. ನೆಕ್ಸ್ಟ್ ಒಂದು ಸಂಖ್ಯೆ ಕೊಟ್ಟಿದ್ದಾರೆ ಇಲ್ಲಿ. ಈ ಸಂಖ್ಯೆಯು ನಾಲ್ಕರಿಂದ ಭಾಗವಾಗಬೇಕಾದರೆ ಎ ಮತ್ತು ಬಿ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆಗಳು ಅಂತ ಕೇಳ್ಯಾರ. ಎ ಜಗ ಎ ಮತ್ತು ಬಿ ಈ ಜಾಗಕ್ಕೆ ನಾಲ್ಕರಿಂದ ಭಾಗ ಹೋಗ್ಬೇಕಂದ್ರೆ ಒಂದು ಮತ್ತು ನಾಲ್ಕು ಇರ್ಬೇಕಾ. ಎ ಜಾಗದಾಗ ಒಂದು, ಬಿ ಜಾಗದಾಗ ನಾಲ್ಕು, ಅಥವಾ ಎ ಜಾಗದಾಗ ಎರಡು, ಬಿ ಜಾಗದಾಗ ಮೂರು, ಎ ಜಾಗದಾಗ ಒಂದು, ಬಿ ಜಾಗದಾಗ ಎರಡು, ಎ ಜಾಗದಾಗ ಎರಡು, ಬಿ ಜಾಗದಾಗ ಆರು ಅಂತ ಕೊಟ್ಟಿದ್ದಾರೆ. ಈಗ ಒಂದು ನಾಲ್ಕು ಹಾಕಿದ್ರೆ ಹದಿನಾಲ್ಕು ಆಗುತ್ತಿಲ್ಲೇ, ಎರಡು ಮೂರು ಹಾಕಿದ್ರೆ ಇಪ್ಪತ್ತ್ಮೂರು, ಒಂದು ಎರಡು ಹಾಕಿದ್ರೆ ಹನ್ನೆರಡು, ಎರಡು ಆರು ಹಾಕಿದ್ರೆ ಇಪ್ಪತ್ತಾರು ಆಗುತ್ತಾ. ಸೊ ನಾವೇನು ಮಾಡಬೇಕು, ನಾಲ್ಕರಿಂದ ಭಾಗ ಹೋಗ್ಬೇಕು. ನಾಲ್ಕರ ಭಾಜ್ಯತೆಯ ನಿಯಮ ಏನೈತಿ, ಕೊನೆಯ ಎರಡು ಅಂಕಿಗಳು ನಾಲ್ಕರಿಂದ ಭಾಗ ಹೋದರೆ ಈ ಒಟ್ಟು ಸಂಖ್ಯೆ ಏನಾಗುತ್ತಾ, ನಾಲ್ಕರಿಂದ ಭಾಗ ಹೋಗುತ್ತಾ ಅಂತ ಅರ್ಥ. ಸೊ ಇಲ್ಲಿ ಹದಿನಾಲ್ಕು ಹಾಕೋದ್ರಿಂದ ಏನಾಗುತ್ತಾ, ಜೀರೋ ಎಂಟು ನಾನು ಹಾಗೆ ಬರ್ತಿದ್ದೀನಿ, ಒಂದನೇ ಸಂಖ್ಯೆ ಜೀರೋ ಎಂಟು ಈ ಆಪ್ಷನ್ ಒಳಗೆ ಇಲ್ಲ ಅದು. ಹಾಂ ಜೀರೋ ಎಂಟು ಎ ಜಾಗಕ್ಕೆ ಜೀರೋ, ಬಿ ಜಾಗಕ್ಕೆ ಎಂಟು ಹಾಕೋದ್ರಿಂದನೂ ಕೂಡ ನಾಲ್ಕರಿಂದ ಭಾಗ ಹೋಗುತ್ತಾ, ಆದ್ರೆ ಈ ಆಪ್ಷನಾಗಿಲ್ಲ, ನಾನು ಹಾಗೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಹದಿನಾಲ್ಕು ಹಾಕಿದರೆ ಹದಿನಾಲ್ಕು ನಾಲ್ಕರಿಂದ ಭಾಗ ಹೋಗಂಗಿಲ್ಲ, ಇಪ್ಪತ್ತ್ಮೂರನ್ನು ಕೂಡ ನಾಲ್ಕರಿಂದ ಭಾಗ ಹೋಗಂಗಿಲ್ಲ. ಸೊ ಇದು ತಪ್ಪಾದ ಉತ್ ಏನು ಉತ್ತರ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್, ಮೂರನೇ ಆಪ್ಷನ್ ಸಿ ಆಪ್ಷನ್ ಏನು, ಎ ಜಾಗದಾಗ ಒಂದು, ಬಿ ಜಾಗದಾಗ ಎರಡು, ಹನ್ನೆರಡು ಆಗುತ್ತೆ. ಹನ್ನೆರಡು ನಾಲ್ಕರಿಂದ ಭಾಗ ಹೋಗುತ್ತಿಲ್ಲ, ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕು ಮೂರಲೇ ಹನ್ನೆರಡು, ನಿಶೇಷವಾಗಿ ಭಾಗ ಹೋಯಿತು. ನೆಕ್ಸ್ಟ್ ಆಪ್ಷನ್ ಇದು ಆನ್ಸರ್ ಸಿಕ್ಬಿಡ್ತು ನಮಗೆ. ಮತ್ತು ನೆಕ್ಸ್ಟ್ ಇದನ್ನು ಚೆಕ್ ಮಾಡೋ ಅವಶ್ಯಕತೆನಿಲ್ಲ. ಅಕಸ್ಮಾತ್ ಸ್ಪೀಡಾಗಿ ಚೆಕ್ ಮಾಡ್ತೀವಿ ಅಂದ್ರೂ ಕೂಡ ನಾಲ್ಕೈದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ನಾಲ್ಕು, ಇನ್ನು ಎರಡು ಶೇಷ ಉಳಿತೈತಿ ಇಲ್ಲೇ, ನಿಶೇಷ ಇದು ಆಗಂಗಿಲ್ಲ. ಸೊ ಸಿ ಆಪ್ಷನ್ ಸರಿಯಾದ ಉತ್ತರ ಆಗೈತಿ. ಈ ಕೊಟ್ಟಂಥ ಸಂಖ್ಯೆ ಐದರಿಂದ ಭಾಗ ಹೋಗ್ಬೇಕಾದ್ರೆ ಬಿ ಜಾಗದಾಗ ಏನಿರಬೇಕು ಅಂತ ಹೇಳ್ಯಾರ. ಆಪ್ಷನ್ ಒಳಗೆ ಎ ಜೀರೋ ಐದು, ಸಿ ಎ ಜೀರೋ ಮತ್ತು ಐದು ಯಾವುದೂ ಅಲ್ಲ ಅಂತ ಆಪ್ಷನ್ ಕೊಟ್ಟಾರ. ಈಗ ನಿಮಗೆ ಗೊತ್ತಾಯಿತು, ಐದರ ಬಾಧ್ಯತೆ ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಬಿ ಜಾಗದಾಗ ಸೊನ್ನೆರ ಇರಬೇಕು, ಐದರ ಇರಬೇಕು. ನೀವು ಸೊನ್ನೆರ ಇರಬೇಕು ಐದರ ಇರ್ಬೇಕು ಅಂತ ನೀವು ಫಿಕ್ಸ್ ಆಗಿದ್ದಿ ನೋಡಿದ ತಕ್ಷಣ ಬೇರೆ ಆಪ್ಷನ್ ಓದ್ಲಾರ್ದೆ ಸೊನ್ನೆ ಐತಲ್ಲ ಇಲ್ಲ ಅಂತ ಸೊನ್ನೆ ಹಾಕ್ಕೊಂಡು ಹೋದರೆ ಉತ್ತರ ತಪ್ಪಾಗುತ್ತೆ. ಅವ್ರೇನಂದ್ರೆ ಐದರ ಭಾಗವಾಗಬೇಕಾದ್ರೆ ಬಿ ಜಾಗದಾಗ ಏನಿರ್ಬೇಕು ಅಂದ್ರೆ ಸೊನ್ನೆ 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 ಅನ್ಕೊಂಡು ನಾವು ಜಾಸ್ತಿ ಸೊನ್ನೆ ಐದು ಅನ್ಕೊಂಡಿರ್ತೀವಿ. ಸೊನ್ನೆ ಎ ಆಪ್ಷನಾಗ ಬೇಕಂತ ಕನ್ಫ್ಯೂಷನ್ ಮಾಡೋಕೆ ಸೊನ್ನೆ ಎ ಆಪ್ಷನಿಗೆ ಇಟ್ಟಿರ್ತಾರೆ ಅವರು. ಏ ಸೊನ್ನೆ ಐತಲ್ಲ ಕಾಣ್ತು ಎ ಆಪ್ಷನ್ ಸರಿ ಅಂತಂದು ಹಾಕ್ಕೊಂಡು ಹೋಗ್ಬಿಡ್ತೀರಿ ಹಂಡ್ರೆಡ್ ಪರ್ಸೆಂಟ್ ಶೋರ್ ಒಳಗೆ. ಆದರೆ ಸ್ವಲ್ಪ ಸಮಾಧಾನ ತೊಗೊಂಡು ಎಲ್ಲ ಆಪ್ಷನ್ ನೋಡಬೇಕು. ಬಿ ಆಪ್ಷನಾಗ ಏನೈತಿ, ಐದು ಐತಿ. ಸೊ ಐದು ಹಾಕಿದ್ರೆ ಇದು ಭಾಗ ಆಗಲ್ಲನ ಆಗುತ್ತಾ. ಸೊ ಹಂಗಂದ್ರೆ ಸೊನ್ನೆ ಹಾಕಿದ್ರೂ ಆಗುತ್ತಾ, ಐದು ಹಾಕಿದ್ರೂ ಆಗುತ್ತೆ. ಎರಡು ಆಪ್ಷನ್ ಸರಿ ಐತಿ. ಆದ್ರೆ ಮೂರನೇ ಆಪ್ಷನ್ ಏನು ಸೊನ್ನೆ ಮತ್ತು ಐದು ಎರಡು ಅಂತ ಹೇಳ್ಯಾರ. ಸೊ ಇದು ಏನಾಗೈತಿ, ಸರಿಯಾದ ಉತ್ತರ ಆಗೈತಿ. ಪ್ರಶ್ನೆ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಎ ಅನ್ನೋ ಜಾಗದಾಗ ಏನು ಬರುತ್ತಾ? ಎ ಕೊಟ್ಟಂತಹ ಸಂಖ್ಯೆಯು ಎಂಟರಿಂದ ಭಾಗವಾಗಬೇಕಾದರೆ ಎ ಸ್ಥಾನದಲ್ಲಿ ಇರಬೇಕಾದ ಅಂಕಿ ಯಾವುದು, ಏನು ಬರಬೇಕು? ಆಪ್ಷನ್ ಒಂದು ಎ ಒಂದು, ಬಿ ಎರಡು, ಸಿ ಆರು, ಡಿ ನಾಲ್ಕು ಅಂತ ಕೊಟ್ಟಿದ್ದಾರೆ. ಈಗ ಎ ಎ ಸ್ಥಾನದಲ್ಲಿ ಏನು ಬಂದರೆ ಕೊಟ್ಟಂಥ ಒಟ್ಟು ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತಾ ಅಂತಂದರೆ ಎಂಟರ ಭಾಜ್ಯತೆ ಏನೇ ನಮಗೆ ಗೊತ್ತೈತಿ. ಕೊನೆಯ ಮೂರು ಅಂಕಿಗಳು ಎಂಟರಿಂದ ಭಾಗವಾದರೆ ಆ ಇಡೀ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತಂತ ನಮ್ಗೆ ಗೊತ್ತೈತಿ ನಿಯಮ. ಈಗ ಒಂದು ಎ ಜಾಗದಲ್ಲಿ ಒಂದು ಹಾಕಿದರೆ ಏನಾಗುತ್ತೆ, ಎರಡು ನೂರ ಐವತ್ತೊಂದು ಆಗುತ್ತಾ, ಅದು ಎಂಟರಿಂದ ಭಾಗ ಹೋಗಲ್ಲ. ಎರಡು ಹಾಕಿದಾಗ ಎರಡು ನೂರ ಐವತ್ತೆರಡು ಆಗುತ್ತೆ, ಅದು ಸಹ ಎಂಟರಿಂದ ಭಾಗ ಹೋಗಲ್ಲ. ಎ ಜಾಗದಲ್ಲಿ ಆರು ಹಾಕಿದರೆ ಎರಡುನೂರ ಐವತ್ತಾರು, ಇಲ್ಲಿ ಭಾಗಿಸಿ ನೋಡಿದ್ದೀನಿ ನೋಡಿ ನಾನು, ಎರಡುನೂರ ಐವತ್ತಾರು ಅನ್ನೋದು ಎಂಟರಿಂದ ಏನು ನಿಶೇಷವಾಗಿ ಭಾಗ ಹೋಗುತ್ತೆ. ಆದ ಕಾರಣ ಎ ಜಾಗದಲ್ಲಿ ಆರು ಅನ್ನೋದು ಬರಬೇಕು. ನೋಡ್ರಿ, ಇಲ್ಲೊಂದು ಕ್ವಶನ್ ಡಿಫ್ರೆಂಟ್ ಆಗೈತಿ. ಕೊಟ್ಟಂಥ ಸಂಖ್ಯೆಯು ಒಂಬತ್ತರಿಂದ ಭಾಗವಾಗಬೇಕಾದ್ರೆ ಎ ಮತ್ತು ಬಿಗಳಲ್ಲಿ ಇಷ್ಟೊತ್ತವರೆಗೂ ಎ ಮತ್ತು ಬಿ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ, ಎ ಮತ್ತು ಬಿ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ ಎಲ್ಲ ಕ್ವಶನ್ ಒಳಗೆ ನಾವು ನೋಡಿದ್ವಿ. ಆದ್ರೆ ಇಲ್ಲಿ ಏನು ಕೊಟ್ರೆ ಎ ಮತ್ತು ಬಿಗಳ ಮೊತ್ತ. ಮೊದಲಿಗೆ ಏನು ಮಾಡ್ಬೇಕು ನಾವು, ಎ ಮತ್ತು ಬಿ ಈ ಕೊಟ್ಟಂಥ ಆಪ್ಷನ್ ಒಳಗೆ ಉತ್ತರ ಎ ಮತ್ತು ಬಿ ದಲ್ಲದು, ಎ ಮತ್ತು ಬಿಗಳ ಮೊತ್ತ ಇವೆರಡನ್ನ ಸೇರಿಸಿದ್ರೆ ಇರುವಂಥ ಆಪ್ಷನ್ ಒಳಗೆ ಕೊಟ್ಟಾರ. ಹಾಗಾಗಿ ಫಸ್ಟ್ ನಾವು ಎ ಮತ್ತು ಬಿ ಜಾಗದಲ್ಲಿ ಏನಿರ್ಬೇಕಂತ ತಿಳ್ಕೊಂಡು ಆಮೇಲೆ ಅವುಗಳ ಮೊತ್ತನ ಆಪ್ಷನ್ ಒಳಗೆ ಹುಡುಕ್ಬೇಕು ನಾವು. ಸೊ ಈಗ ಎ ಜಾಗದಾಗ ಒಂದು ಮತ್ತು ಬಿ ಜಾಗದಲ್ಲಿ ಮೂರು ಹಾಕಿದ್ರೆ ಏನಾಯಿತು, ನಮ್ಗೆ ನಿಶೇಷವಾಗಿ ಭಾಗ ಹೋಗುತ್ತೆ. ಈಗ ನೋಡ್ರಿ, ಒಂಬತ್ತರ ಭಾಗ ಭಾಜ್ಯತೆ ನಿಮಗೆ ಗೊತ್ತೈತಿ, ಎಲ್ಲ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗವಾದರೆ ಇಡೀ ಸಂಖ್ಯೆ ಒಂಬತ್ತರಿಂದ ಭಾಗವಾಗುತ್ತಂತ. ಇಲ್ಲಿ ಕೊಟ್ಟು ನಮಗಿರುವಂಥ ಅಂಕಿಗಳು ಮೂರು ನಾಲ್ಕು ಮೂರು ನಾಲ್ಕು ಐತಿ. ನಾಲ್ಕು ಮೂರು ಏಳು, ಏಳು ಮೂರು ಹತ್ತು, ಹತ್ತು ಮೂರು ಹದಿನಾಲ್ಕು, ಹದಿನಾಲ್ಕು ಈಗ ಹದಿನಾಲ್ಕು ಐತಿ. ಒಂಬತ್ತರಿಂದ ಭಾಗ ಹೋಗ್ಬೇಕಂದ್ರೆ ಒಂಬತ್ತು ಫಸ್ಟು, ಆಮೇಲೆ ಹದಿನೆಂಟು, ಒಂಬತ್ತರಿಂದ ಅಂದ್ರೆ ಒಂಬತ್ತು ಒಂದಲೇ ಒಂಬತ್ತು ಎರಡಲೇ. ಸೊ ಈಗ ಹದಿನೆಂಟು ಆಗಕ್ಕೆ ಇನ್ನೂ ಎಷ್ಟು ಕಡಿಮೆ ಐತಿ, ನಾಲ್ಕು ಕಡಿಮೆ ಐತಿ. ಇಲ್ಲಿ ಒಂದು ಮೂರನ್ನು ಅಷ್ಟು ಕೂಡಿಸಿದಾಗ ಹದಿನಾಲ್ಕು ಬಂದು ನಾವು ಉತ್ತರ ಮೂರು ನಾಲ್ಕು ಏಳು, ಏಳು ಮೂರು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು. ಸೊ ಇನ್ನು ನನಗೆ ನಾಲ್ಕು ಕಡಿಮೆ ಬಿದ್ದೈತಿ. ಅದನ್ನು ಎ ಮತ್ತು ಬಿಗೆ ನಾವೇನು ಮಾಡ್ಬೇಕು, ಹಂಚ್ಬೇಕು. ಎ ಜಾಗದಾಗ ಒಂದು, ಬಿ ಜಾಗದಾಗ ಮೂರು, ಆರ್ ಬಿ ಜಾಗದಾಗ ಮೂರು, ಎ ಜಾಗದಾಗ ಒಂದು, ಎರಡು ಯಾವುದನ್ನು ಬೇಕಾದ್ರೂ ಹಾಕ್ಬೋದು. ಆದ್ರೆ ಅವರು ಎ ಬಿ ಕೇಳಿಲ್ಲ, ಎ ಬಿಗಳ ಮೊತ್ತ ಅಂದ್ರೆ. ಸೊ ಯಾವುದನ್ನು ಡಿಫ್ರೆನ್ಷಿಯೇಟ್ ಮಾಡಿ ನಾವು ಹಾಕಿದ್ರು ಕೂಡ ಏನಾಗುತ್ತದು, ನಾಲ್ಕಾಗುತ್ತಾ. ಎ ಮತ್ತು ಬಿಗಳ ಮೊತ್ತ ನಾಲ್ಕು. ಆದ್ರೆ ನೋಡಿರಿ ಆಪ್ಷನ್ ಒಳಗೆ ಒಂದು ಮತ್ತು ಮೂರು ಅಂತ ಎರಡು ಕೊಟ್ಬಿಟ್ರು ಆಪ್ಷನ್ ಎದೊಳಗೆ. ನಾವಿಲ್ಲೇ ಎ ಮತ್ತು ಬಿಗಳ ವ್ಯಾಲ್ಯೂ ಕಂಡು ಹಿಡಿದು ಬಿಟ್ಟಿರ್ತೀವಿ, ಒಂದು ಮತ್ತು ಮೂರು. ಸೊ ಇದನ್ನ ಹಾಕ್ಬಿಡ್ತೀವಿ ಆಪ್ಷನ್. ಅವಾಗ ಏನಾಗುತ್ತಾ, ತಪ್ಪಾಗುತ್ತೆ. ಅವ್ರು ಎ ಮತ್ತು ಬಿ ಸ್ಥಾನದಲ್ಲಿ ಏನೈತಿ ಇರಬೇಕು ಅಂತ ಕೇಳಿಲ್ಲ, ಅವುಗಳ ಮೊತ್ತ ಕೇಳ್ಯಾರ. ಸೊ ಅದಕ್ಕೆ ಉತ್ತರ ಏನು, ಅವುಗಳ ಮೊತ್ತ ನಾಲ್ಕು, ಡಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟು ಹತ್ತರ ಭಾಜ್ಯತೆಯ ನಿಯಮದ ಮೇಲೆ ಒಂದು ಕೊಟ್ಟಿದ್ದಾರೆ. ಈ ಸಿ ಸ್ಥಾನದಲ್ಲಿ ಏನಿರಬೇಕು? ಕೊಟ್ಟಂಥ ಸಂಖ್ಯೆಯು ಹತ್ತರಿಂದ ಭಾಗವಾಗಬೇಕಾದರೆ ಸಿ ಸ್ಥಾನದಲ್ಲಿರುವ ಸಂಖ್ಯೆ. ಇದಂತೂ ಬಹಳ ಬಹಳ ಈಸಿ, ಈ ಥರ ಕೊಡೋದು ಭಾಳ ರೇರ್. ಯಾಕಂದ್ರೆ ಹತ್ತರಿಂದ ಭಾಗ ಹೋಗ್ಬೇಕಂದ್ರೆ ಬಿಡಿಸಂದ್ರೆ ಸೊನ್ನೆ ಇರಬೇಕು ಅಂತ ಹೇಳ್ಯಾರ. ಅದಕ್ಕೆ ಆಪ್ಷನ್ ಎ ಅನ್ನೋದು ಸರಿಯಾದ ಉತ್ತರ. ಬೇರೆ ಯಾವುದು ನೋಡೋ ಅವಶ್ಯಕತೆಯೇ ಇಲ್ಲ. ಹತ್ತರಿಂದ ಭಾಗ ಹೋಗ್ಬೇಕಂದ್ರೆ ಬಿಡಿ ಸ್ಥಾನ ಸೊನ್ನೆ ಮಸ್ಟ್ ಆ್ಯಂಡ್ should ಇರಬೇಕು. ಸೊ ಸಿ ಸ್ಥಾನದಲ್ಲಿರುವ ಅಂಕಿ ಯಾವುದಪ್ಪ ಅಂದ್ರೆ ಸೊನ್ನೆ ಆಗುತ್ತೆ. Option A is the right answer. Next ಇದು ಹನ್ನೊಂದರ ಭಾಜ್ಯತೆಯ ನಿಯಮದ ಮೇಲೆ ಕ್ವಶನ್ ಕೊಟ್ಟಾರ. ಈ ಕೊಟ್ಟಂಥ ಸಂಖ್ಯೆಯು ಹನ್ನೊಂದರಿಂದ ಭಾಗವಾಗಬೇಕಾದ್ರೆ ಎ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ ಏನು ಅಂತ ಕೇಳ್ಯಾರ. ನಿಮ್ಗೆ ಗೊತ್ತೈತಿ ಹನ್ನೊಂದರ ಭಾಜ್ಯತೆಯ ನಿಯಮ ಏನು ಹೇಳುತ್ತಪ್ಪ ಅಂದ್ರೆ ಅಲ್ಟರ್ನೇಟಿವ್ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಮತ್ತು ಅಲ್ಟರ್ನೇಟಿವ್ ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೊಂಡು ಅವು ಎರಡನ್ನು ಕಳೆದಾಗ ಸೊನ್ನೆ ಅಥವಾ ಹನ್ನೊಂದು ಅಥವಾ ಹನ್ನೊಂದರ ಗುಣಕಗಳು ಬರ್ಬೇಕಂತ ಹೇಳ್ಯಾರ. ಈಗ ಅಲ್ಟರ್ನೇಟಿವ್ ನಾವು ಏನು ಮಾಡೋಣ, ಕೂಡಿಸ್ಕೊಳ್ಳೋಣ. ಒಂದು ನಾಲ್ಕು ಐದು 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 ಹತ್ತು ಹತ್ತು ಒಂದು ಹನ್ನೊಂದು. ಸೊ ಇಲ್ಲಿ ಹನ್ನೊಂದು ಆಗೈತಿ, ಅಲ್ಟರ್ನೇಟಿವ್ ನಮಗೆ ಸಿಕ್ಕೈತಿ. ಒಂದು ಬಿಟ್ಟು ಒಂದು, ಮೂರು ಎರಡು ಐದು ಐದು ಎ ಐತಿ, ಗೊತ್ತಿಲ್ಲ ಮಗ. ಸೊ ಅದನ್ನ ಹಾಗೆ ಇಟ್ಕೊಳ್ಳೋಣ. ಈಗ ಈಗ ಹನ್ನೊಂದು ಐತಿಲ್ಲ ಆಲ್ರೆಡಿ, ಈಗಿನ್ನು ಫಿಕ್ಸ್ ಐದು ಐತಿ. ಇನ್ನೊಂದು ಏನು ಕೂಡ್ಸಿದ್ರೆ ನಮಗೆ ಹನ್ನೊಂದು ಆಗ್ಬೇಕು ಈಗ ಉತ್ತರ. ಸೊ ಇದಕ್ಕೇನು ಕೂಡ್ಸಿದ್ರೆ ಆರು ಕೂಡ್ಸಿದ್ರೆ ಏನಾಗುತ್ತೆ, ಹನ್ನೊಂದು ಆಗುತ್ತಾ. ಈಗ ಹನ್ನೊಂದರಲ್ಲಿ ಹನ್ನೊಂದನ್ನು ಕಳೆದಾಗ ನಮ್ಗೆ ಸೊನ್ನೆ ಬರುತ್ತಾ. ಹಾಗಾಗಿ ಎ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ ಯಾವುದು ಅಂತಂದ್ರೆ option C is the right answer. Next ಇದೇ ಸೇಮ್ ಹನ್ನೊಂದರ ಬಾಧ್ಯತೆಯ ನಿಯಮದ ಮೇಲೆ ಕೇಳ್ಯಾರ. ಬಿ ಸ್ಥಾನದಲ್ಲಿ ಏನಿರಬೇಕು, ಈ ಕೊಟ್ಟಂಥ ಸಂಖ್ಯೆ ಹನ್ನೊಂದರಿಂದ ಭಾಗವಾಗಬೇಕಾದ್ರೆ ಬಿ ಸ್ಥಾನದಲ್ಲಿ ಏನಿರಬೇಕು ಅಂತ ಅಂದಾರ. ಅದೇ ಸೇಮು ಒಂದನ್ನು ಬಿಟ್ಟು ಒಂದನ್ನು ಬಿಟ್ಟು ಒಂದನ್ನು ಬಿಟ್ಟು ಏನು ಮಾಡಬೇಕು, ಕೂಡಿಸ್ಕೋಬೇಕು. ಅಲ್ಟರ್ನೇಟಿವ್ ನಮ್ ನಂಬರ್ಸ್ನ ಕೂಡಿಸ್ಕೊಂಡ್ವಿ, ಏನಾಯಿತು ಹದಿನೆಂಟು ಆಯಿತು. ಅದಕ್ಕೆ ಬಿ ಕೂಡಿಸ್ಬೇಕು, ಅದು ನಮಗೆ ಏನಂತ ಗೊತ್ತಿಲ್ಲ. ಸೊ ಬಿ ಹಾಗೆ ಇಟ್ಕೊಂಡ್ವಿ. ನೆಕ್ಸ್ಟ್ ಇಲ್ಲಿ ಅಲ್ಟರ್ನೇಟ್ ಐದು ಮೂರು ಎಂಟು, ಎಂಟು ಮೂರು ಹನ್ನೊಂದು. ಸೊ ಈಗಿದು ಏನಾಗಬೇಕು, ಇವೆರಡನ್ನು ಇಲ್ಲಿ ಬರೋ ಉತ್ತರ ಇದನ್ನು ಸೇರಿಸಿ ನಾವೇನು ಮಾಡಬೇಕು, ಕಳಿಬೇಕು. ಈಗ ಹದಿನೆಂಟು ಇದ್ದಿದ್ದು ಇಪ್ಪತ್ತೆರಡು ಆಗಕ್ಕೆ ಇನ್ನೂ ಎಷ್ಟು ಲೆಸ್ ಐತೆ ನಮ್ಗೆ, ನಾಲ್ಕು ಕಡಿಮೆ ಐತಿ. ಸೊ ಹದಿನೆಂಟು ನಾಲ್ಕು ಸೇರಿಸಿದ್ರೆ ಏನಾಯಿತು, ಇಪ್ಪತ್ತೆರಡು ಆಯಿತು. ಇಪ್ಪತ್ತೆರಡರೊಳಗೆ ಹನ್ನೊಂದು ಕಳೆದ್ರೆ ನಮ್ಗೆ ಹನ್ನೊಂದು ಉತ್ತರ ಬಂತು. ನಾವು ಎರಡನ್ನು ಕಳೆದಾಗ ಸೊನ್ನೆ ಬರಬೇಕು ಅಥವಾ ಹನ್ನೊಂದು ಬರ್ಬೇಕು ಅಥವಾ ಹನ್ನೊಂದರ ಗುಣಕಗಳು ಬರ್ಬೇಕಂದು. ಸೊ ಹನ್ನೊಂದು ಬಂತು. ಆದ್ದರಿಂದ ಬೀಜ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ ಯಾವುದು ಅಂತಂದರೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತಾ. ಕೆಳಕೊಟ್ಟಂಥ ಸಂಖ್ಯೆ ಹನ್ನೆರಡರಿಂದ ಭಾಗವಾಗಬೇಕಾದ್ರೆ ಎ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ. ನಿಮ್ಗೆ ಹನ್ನೆರಡರ ಭಾಜ್ಯತೆಯ ನಿಯಮಗಳು ಗೊತ್ತೈತಿ. ಏನಂದರೆ ಹನ್ನೆರಡು ಯಾವುದೇ ಸಂಖ್ಯೆ ಹನ್ನೆರಡರಿಂದ ಭಾಗವಾಗಬೇಕಾದರೆ ಅದು ಆ ಸಂಖ್ಯೆ ಪೂರ್ತಿ ನಾಲ್ಕರಿಂದನೂ ಭಾಗವಾಗಬೇಕು ಮತ್ತು ಮೂರರಿಂದನೂ ಭಾಗವಾಗಬೇಕು. ಈಗ ಫಸ್ಟ್ ನಾಲ್ಕರಿಂದ ಭಾಗ ಹೋಗ್ಬೇಕಂದ್ರೆ ಏನು ಮಾಡಬೇಕು, ಕೊನೆಯ ಎರಡು ಸಂಖ್ಯೆಗಳು ನಾಲ್ಕರಿಂದ ಭಾಗ ಹೋಗ್ಬೇಕು. ಮೂರರ ಭಾಜ್ಯತೆಯ ನಿಯಮ ಏನೈತಿ, ಕೊಟ್ಟಂಥ ಎಲ್ಲ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋಗ್ಬೇಕು. ಈಗ ಅಂಕಿಗಳ ಮೂರರ ನೋಡೋಣ. ಮೊದಲು ಎಲ್ಲ ಅಂಕಿಗಳನ್ನು ಏನು ಮಾಡ್ಬೇಕು, ನಾವು ಕೂಡಿಸ್ಕೋಬೇಕು. ಆರು ಪ್ಲಸ್ ಎ, ಎ ಅನ್ನೋದು ನಮಗೇನು ಗೊತ್ತಿಲ್ಲ. ಸೊ ಒಂದು ಮೂರು ನಾಲ್ಕು, ನಾಲ್ಕು ಎರಡು ಆರು, ಆರು ಆರು ಹನ್ನೆರಡು ಪ್ಲಸ್ ಎ ಆಯಿತು. ಈಗ ಹನ್ನೆರಡಕ್ಕೆ ಒಂದು ನೆಕ್ಸ್ಟ್ ಏನು ಕೂಡಿಸಿ ಒಂದು ಸೊನ್ನೆ ಆದ್ರೆ ಹನ್ನೆರಡೇ ಇರುತ್ತದು.
ಹಂಗಾಗಿ ಹನ್ನೆರಡು ಸೊನ್ನೆ ಎ ಜಾಗದಾಗೆ ನಾವು ಸೊನ್ನೆ ಹಾಕ್ಕೊಳ್ಳೋಣ. ಏನಾಯ್ತು? ಹನ್ನೆರಡು. ಈ ಹನ್ನೆರಡು ಮೂರರಿಂದ ಭಾಗ ಹೋಗುತ್ತಾ? ಹಾಗಂತ ಸೊನ್ನೆ ಕೊಟ್ಟಂಥ ಸಂಖ್ಯೆ ಮೂರರಿಂದ ಭಾಗವಾಗುತ್ತದೆ. ಹ್ಞೂ ಅದೇ ಥರ ಒಂದು ಹಾಕಿದ್ರೆ ಹದಿಮೂರು ಆಗುತ್ತೆ, ಬರಲ್ಲ. ಎರಡು ಹಾಕಿದ್ರೆ ಹದಿನಾಲ್ಕು ಆಗುತ್ತೆ, ಮೂರು ಹಾಕಿದ್ರೆ ಹದಿನೈದು ಆಗುತ್ತೆ. ಈ ಸೊನ್ನೆ ಅಥವಾ ಮೂರನ್ನು ನಾವು ಹಾಕಿದ್ರೆ ಕೊಟ್ಟು ಸೊನ್ನೆ ಹಾಕಿದ್ರೆ ಹನ್ನೆರಡು ಆಗುತ್ತೆ, ಮೂರು ಹಾಕಿದ್ರೆ ಹದಿನೈದು ಆಗುತ್ತೆ. ಹನ್ನೆರಡನು ಮೂರರಿಂದ ಭಾಗ ಹೋಗುತ್ತೆ, ಹದಿನೈದನು ಮೂರರಿಂದ ಭಾಗ ಆಗುತ್ತದೆ. ಆದ್ರೆ ನಮ್ಗೆ ಇನ್ನೊಂದು ಕಂಡೀಷನ್ ಏನೇ, ಕೊಟ್ಟಂಥ ಸಂಖ್ಯೆ ಬರೀ ಕೇವಲ ಮೂರಿಂದ ಅಲ್ಲ, ಅದ್ರ ಜೊತೆಗೆ ನಾಲ್ಕರಿಂದನೂ ಕೂಡ ಭಾಗವಾಗಬೇಕು. ಈಗ ಇಲ್ಲಿ ಮೂರು ಹಾಕೋದ್ರಿಂದ ಸೊನ್ನೆ ಹಾಕಿದರೆ ಎ ಸ್ಥಾನದಲ್ಲಿ ಸೊನ್ನೆ ಹಾಕಿದರೆ ಅರವತ್ತಾಗುತ್ತೆ, ಅಥವಾ ಮೂರು ಹಾಕಿದರೆ ಏನಾಗುತ್ತೆ? ಅರವತ್ತ್ಮೂರು ಆಗುತ್ತೆ. ಅರವತ್ತು ಅನ್ನೋದು ನಾಲ್ಕರಿಂದ ಈಸಿಯಾಗಿ ಭಾಗ ಹೋಗುತ್ತೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಎರಡು ಉಳಿತು, ಇಪ್ಪತ್ತೈದು, ನಾಲ್ಕು ಐದಲೇ ಇಪ್ಪತ್ತು. ನಾಲ್ಕರಿಂದ ನಿಶೇಷವಾಗಿ ಭಾಗ ಹೋಯಿತು. ಇದು ನಾಲ್ಕರಿಂದ ನಿಶೇಷವಾಗಿ ಏನಾಗಂಗಿಲ್ಲ, ಭಾಗ ಹೋಗಂಗಿಲ್ಲ. ಆದ ಕಾರಣಕ್ಕೆ ಎ ಸ್ಥಾನದಲ್ಲಿ ಇರಬೇಕಾದ ಅಂಕಿ ಯಾವುದಪ್ಪ ಅಂದ್ರೆ ಸೊನ್ನೆಯಾಗಿದೆ. ಎ ಸ್ಥಾನದಲ್ಲಿ ಇರಬೇಕಾದ ಸಂಖ್ಯೆ ಸೊನ್ನೆ. ಈ ಕ್ಲಾಸಲ್ಲಿ ಎಲ್ಲ ಭಾಜ್ಯತೆಯ ನಿಯಮಗಳ ಆಧಾರದ ಮೇಲಿನ ಲೆಕ್ಕಗಳನ್ನು ನೋಡಿದ್ವಿ. ಭಾಜ್ಯತೆಯ ನಿಯಮಗಳನ್ನು ನೀಟಾಗಿ ತಿಳ್ಕೋಬೇಕು. ಅದನ್ನು ಅಪ್ಲೈ ಮಾಡಿಕೊಂಡು ಮಾಡಿದರೆ ಎಲ್ಲ ಸಮಸ್ಯೆಗಳನ್ನು ಭಾಳ ಕಡಿಮೆ ಸಮಯದಲ್ಲಿ ನೀವು ಪರಿಹಾರ ಮಾಡಿ ಉತ್ತರ ಕಂಡು ಹಿಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ K SET ಪಾಸ್ ಆಗಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.